ಕಂಜೂಸಾಗಿರ್ಬೇಡ. ದೇವರ ರಾಜ್ಯದಲ್ಲಿ ಕಂಜೂಸ್ ಆಗಿರ್ಬಾರ್ದು. ದೇವರ ಸಭೆಯಲ್ಲಿ ಕಂಜೂಸ್, ಸ್ಟಿಂಜಿ ಫೆಲೋ. ಅಲ್ಲೇಲೂಯ. ಇವಾಗ ಯಾಕೆ ನಾವು ಹಿಂಗಿದ್ದೀವಿ ಅಂದ್ರೆ ಇದೆ ಸ್ಟಿಂಜಿ ಅಂದ್ರೆ ಅರ್ಥ ಏನು? ಕಂಜೂಸ್ ಕರಾಟೆ, ಕಂಜೂಸ್ ಕರಾಟೆ. ಎಲ್ಲಾದ್ರೂ ಉದಾರಿ, ದೇವರ ಸನ್ನಿಧಿಯಲ್ಲಿ ಕಂಜೂಸ್. ಆದ್ರೆ ದೇವರು ಕೊಡುವ ವಿಷಯದಲ್ಲಿ ಈ ನಂಬಿಗಸ್ತರಾಗಿದ್ರೆ ನಿಮ್ಮ ಪ್ರಾರ್ಥನೆಗೆ ಉತ್ತರ ಕೊಡುವ ದೇವರು ಒಬ್ಬನಿದ್ದಾನೆ. ನಿಜವಾಗ್ಲೂ ಉತ್ತರ ಕೊಟ್ಟೆ ಕೊಡುತ್ತಾನೆ. ನಂಬುವವರು ಕೈ ತಟ್ಟಿ ಹೇಳ್ರಿ, ನನ್ನ ಪ್ರಾರ್ಥನೆ ಕೇಳುವ ದೇವರು, ನನ್ನ ಪ್ರಾರ್ಥನೆ ಉತ್ತರ ಕೊಡುವ ದೇವರು, ನನ್ನ ಪ್ರಾರ್ಥನೆಯನ್ನ ದೇವರು ಅದು ಸಕ್ಸಸ್ಫುಲ್ ಆಗಿ. ಹಾಲೆಲೂಯಾ. ಯಾವುದೇ ಸೇವಕರು ಎತ್ಕೊಳ್ರಿ, ಯಾವುದೇ ಒಂದು ಕುಗ್ರಾಮದಲ್ಲಿರುವಂತಹ ವಿಶ್ವಾಸನ ತೆಗೆದುಕೊಳ್ಳ್ರಿ, ಅವ್ರ ಬಾಯಲ್ಲಿ ಬರುವ ಪ್ರ- ಪ್ರಶ್ನೆ.